Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. Love pendant ಇನ್ನೂ ಅವೈಲೇಬಲ್ ಇದೆ, ಯಾರಿಗಾದರೂ ಬೇಕಾದರೆ ನೀವು ಪರ್ಚೇಸ್ ಮಾಡಬಹುದು to manifest love in your life. ನಿಮ್ಮಿಬ್ಬರ ಮಧ್ಯೆ ಒಳ್ಳೆಯ ಸಂಬಂಧ ಅಥವಾ ನಿಮ್ಮ ಪ್ರೀತಿ ಇನ್ನೂ ಚೆನ್ನಾಗಿರೋದಕ್ಕೆ ಈ ಒಂದು ಲವ್ ಪೆಂಡೆಂಟ್ನ ಯೂಸ್ ಮಾಡಬಹುದು. It's a rose quartz pendant, star ಶೇಪಲ್ಲಿ ಇರುತ್ತೆ. 2025ಗೆ ನಿಮ್ಮ ಲವ್ ಲೈಫಲ್ಲಿ ಏನಾದರೂ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂತ ನೀವು ಬಯಸ್ತಾ ಇದ್ದರೆ ಈ ಒಂದು pendant is going to help you. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೊತಾ ಇರಿ, ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರಿ. ನೀವು ಯಾವ ಒಂದು ವ್ಯಕ್ತಿಯ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಾ ಇದ್ದೀರೋ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, let us find out. ನೋಡೋಣ ಏನು ಆ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. Ten of Wands, Ace of Wands, the Hanged Man, Father of Swords, wow, Ten of Cups, 10 10 energy. Again 10, Ten of Swords, Five of Pentacles, Four of Pentacles, again 4, Four of Cups and Mother of Pentacles. ಇಲ್ಲಿ ಫಾದರ್ ಆಫ್ ಸೋರ್ಡ್ಸ್ ಬಂದಿದೆ, ಮದರ್ ಆಫ್ ಪೆಂಟಿಕಲ್ಸ್ ಬಂದಿದೆ, bottom Justice, black and white energy.
ಈ ಸಮಯದಲ್ಲಿ ನಿಮ್ಮ ಪರ್ಸನ್ ಏನು ಯೋಚನೆ ಮಾಡ್ತಿದ್ದಾರೆ ಅಂತಂದರೆ, ಬ್ಯಾಲೆನ್ಸಿಂಗ್ ಎನರ್ಜಿ. ಅವರು ಅವ್ರ ಲೈಫಲ್ಲಿ ತುಂಬ ಬ್ಯಾಲೆನ್ಸ್ನ ತೊಗೊಂಡು ಬರೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. Because 10 10 10 ಮೂರು ಸತಿ ಬಂದಿದೆ, 4 4 2 ಟೈಮ್ಸ್ ಬಂದಿದೆ. So it's all about balance. ಅವ್ರ ಲೈಫಲ್ಲಿ ಇಂಬ್ಯಾಲೆನ್ಸ್ ಸೃಷ್ಟಿಯಾದಾಗ ನಿಮ್ಮನ್ನು ಮೀಟ್ ಆಗಿದ್ರು. ನಿಮ್ಮ ಮತ್ತು ಅವರ ಸಂಬಂಧದಿಂದ ಸಾಕಷ್ಟು ವಿಚಾರಗಳಲ್ಲಿ ಬದಲಾವಣೆಗಳನ್ನು ಕಂಡುಕೊಂಡಿದ್ದಾರೆ. ನಿಮ್ಮ ಎನರ್ಜಿಯಿಂದ ಅವರೂ ಸಹ ಹೀಲ್ ಆಗಿದ್ದಾರೆ. ಇದರ ಬಗ್ಗೆ ಅವರಿಗೆ ಕೃತಜ್ಞತೆ ಇದೆ. ಅವ್ರು ತುಂಬ ಸತಿ ನಿಮ್ಮ ಹತ್ರ ಈ ವಿಷಯನ ಶೇರ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಈ ಸಂಬಂಧದಲ್ಲಿ ಅವರು ಕ್ಯೂರಿಯಾಸಿಟಿ ಅಥವಾ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರಬಹುದು. ಅಂದರೆ ನಿಮ್ಮನ್ನು ಕಳ್ಕೊಂಡ್ರೆ ನನ್ನ ಲೈಫ್ ಚೆನ್ನಾಗಿರೋದಿಲ್ಲ, ನಿಮ್ಮನ್ನು ಮಾತಾಡಿಸ್ಲಿಲ್ಲ ಅಂದರೆ ನನ್ನ ಲೈಫ್ ಚೆನ್ನಾಗಿರೋದಿಲ್ಲ, ನೀವು ನನಗೆ ಕಾಲ್ ಮಾಡಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ, ಈ ರೀತಿಯಾಗಿ ಈ ವ್ಯಕ್ತಿ ಯೋಚನೆ ಮಾಡ್ತಾ ಇರುವಂಥದ್ದಿದೆ. ಡೆಫಿನೆಟ್ಲಿ ಅವರ ಪರ್ಸ್ನಲ್ ಲೈಫಲ್ಲಿ ಸಿಕ್ಕಾಪಟ್ಟೆ ಡಿಸ್ಟ್ರಾಕ್ಷನ್ಸ್ ಇದೆ. ಅವರು ನಿದ್ದೆಗೆಡ್ತಾ ಇರುವಂಥದ್ದಿದೆ. ಮೈಟ್ ಬಿ ಅವರು ನೈಟ್ ಶಿಫ್ಟಲ್ಲಿ ಇರ್ಬೋದು, ಅಥವಾ ನೀವು ನೈಟ್ ಶಿಫ್ಟಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಅಥವಾ ನೀವು ಅಬ್ರಾಡ್ ಅಥವಾ ಇಲ್ಲಿ, ಅಂದರೆ day time night time difference ಇರಬಹುದು ನಿಮ್ಮಿಬ್ಬರ ಒಂದು ಜೀವನದಲ್ಲಿ. ಇದರಿಂದ ಸರಿಯಾಗಿ ನೀವು ಒಬ್ರಿಗೊಬ್ರು ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಆ ವ್ಯಕ್ತಿಗೆ ಕೋಪ ಜಾಸ್ತಿ, ಸಿಟ್ಟು ಜಾಸ್ತಿ. ಜೊತೆಗೆ ಈಗ ಅವರ ಹೊಟ್ಟೆ ಸಹ ಅಪ್ಸೆಟ್ ಆಗಿರುವಂಥದ್ದಿದೆ. ಯಾಕೆ ಅಂದರೆ ಗ್ಯಾಸ್ಟ್ರಿಕ್ಕಿಂದ ಆಗಿರಬಹುದು ಅಥವಾ ಸಮ್ ಬರ್ನಿಂಗ್ ಸೆನ್ಸೇಷನ್, ಇದು ಅವರು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಎಗೇನ್ ನಿಮ್ಮ ಲೈಫಲ್ಲಿ ಲವ್ ಫೇಲ್ಯೂರ್ ಇತ್ತು, ಅವ್ರ ಲೈಫಲ್ಲೂ ಇತ್ತು. ಇಬ್ಬರೂ ಅದನ್ನು ಶೇರ್ ಮಾಡ್ಕೊಂಡಿದ್ದೀರಾ. ಅದ್ರ ಬಗ್ಗೆ ಅವರು ನಿಮ್ಮ ಹತ್ರ ಶೇರ್ ಮಾಡಿಕೊಂಡಾಗ ನೀವು ಅವ್ರಿಗೆ ಕೆಲವೊಂದು ಅಡ್ವೈಸ್ ಕೊಟ್ಟ ಮೇಲೆ ಅವರು ಅದನ್ನು ಕಂಪ್ಲೀಟಾಗಿ ಮರೆತು ಆಚೆ ಬರೋದಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂದಿದ್ರೆ ಅವರು ಸ್ಟಬನ್ನಾಗಿ ಅದೇ ಎನರ್ಜಿಯಲ್ಲಿ ಇರ್ತಾಯಿದ್ರು. ನೀವು ಅವರಿಗೆ ಒಳ್ಳೆಯ ಗೈಡಾಗಿ ಇದ್ರಿ, ಒಳ್ಳೆಯ ಸಪೋರ್ಟ್ ಮಾಡಿದ್ರಿ. ಹಾಗಾಗಿ ಅವ್ರು ಇವಾಗಲೂ ನಿಮಗೆ thank you ಅಂತ ಹೇಳ್ತಾರೆ. ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ಸ್ ಇದ್ದಾಗ, ನಿಮ್ಮ ಲೈಫಲ್ಲಿ ಪ್ರೀತಿಸಿದಂಥ ವ್ಯಕ್ತಿಯಿಂದ ನಿಮಗೆ ತೊಂದರೆ ಆದಾಗ, ಬೇಜಾರಾದಾಗ ಈ ವ್ಯಕ್ತಿ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ಮೈಟ್ ಬಿ ನಿಮಗೆ ಫಿನಾನ್ಷಿಯಲಿ ಫ್ರೀಡಮ್ ಸಿಗೋದಕ್ಕೆ ಅಥವಾ ನೀವು ಅಂದ್ಕೊಂಡಿರುವಂಥದ್ದನ್ನು ಸಾಧನೆ ಮಾಡೋದಕ್ಕೆ ಈ ವ್ಯಕ್ತಿ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದು ಇದೆ. ಎಸ್, ಈ ವ್ಯಕ್ತಿ ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಇರಬಹುದು, ಕೋಪ ಜಾಸ್ತಿ ಇರಬಹುದು, ಮಾತು ಮಾತಿಗೂ ಅವರು ಹರ್ಟ್ ಮಾಡ್ತಾ ಇರಬಹುದು. ಬಟ್ ಸ್ಟಿಲ್ ಅವರ ಗುಣನೇ ಹಾಗೆ. ಅವರು ಎಷ್ಟೊಂದು ಸತಿ ಅವರು ಇದನ್ನು ಚೇಂಜ್ ಮಾಡ್ಕೊತೀನಿ, ಮಾಡ್ಕೋಬೇಕು ಅಂತ ನಿಮ್ಮ ಹತ್ರ ಹೇಳ್ತಾರೆ. ಬಟ್ ಅವರಿಂದ ಅದನ್ನು ಚೇಂಜ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಅವರ ಬಿಹೇವಿಯರಲ್ಲಿ ಅಂತ ಏನು ಚೇಂಜಸ್ ಇಲ್ಲ. ಬಟ್ ಅವಾಗ ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾಯಿದ್ರು, ಇವಾಗೂ ಅಷ್ಟೇ ಪ್ರೀತಿ ಮಾಡ್ತಾರೆ.
2024ರಲ್ಲಿ ಕೆಲವೊಂದು ವಿಷಯಗಳಲ್ಲಿ ಸ್ಯಾಕ್ರಿಫೈಸ್ ಮಾಡಿದ್ದೀರಾ ಇಬ್ಬರೂ. ಟೈಮ್ ಆಗಿರಬಹುದು ಅಥವಾ ಮನಿ ಆಗಿರಬಹುದು. ಬಟ್ 2025ಗೆ ನಿಮ್ಮಲ್ಲಿ ಒಳ್ಳೆಯ ಪ್ಲ್ಯಾನ್ಸ್ ಇದೆ. ಆ ಪ್ಲ್ಯಾನ್ಸ್ನ, ಅಂದರೆ ಆ ಕನಸನ್ನು ನನಸು ಮಾಡೋದಕ್ಕೆ ಆ ವ್ಯಕ್ತಿನೂ ಸಹ ಶ್ರಮ ಪಡ್ತಾ ಇದ್ದಾರೆ. ನಿಮ್ಗನ್ಸುತ್ತೆ ಒಂದೊಂದು ಸತಿ, ಇಲ್ಲ ಆ ವ್ಯಕ್ತಿ ತುಂಬ ಹೈಡ್ ಮಾಡ್ತಾರೆ ಅಥವಾ ನನ್ನ ಅವಾಯ್ಡ್ ಮಾಡ್ತಾರೆ. ಯಾಕಂದರೆ ಈ ಪ್ರೀತಿ ಸಾಮಾನ್ಯವಾಗಿರುವಂಥದ್ದಲ್ಲ, ನಿಮಗೆ ಗೊತ್ತು. ಇದರಲ್ಲಿ ಜಸ್ಟಿಸ್ ಇದೆ. ಜೊತೆಗೆ ನೀವು ಮೀಟ್ ಆಗಿರುವಂಥದ್ದೇ ಒಂದು ಆಕ್ಸಿಡೆಂಟ್ಲಿ ಅಥವಾ it's not planned love ಅಥವಾ it's not common connection, might be past ಲೈಫಿಂದ ಬಂದಿರುವಂಥದ್ದಿದೆ ಅಥವಾ ಈ ಇನ್ಕಾರ್ನಿಯೇಷನಲ್ಲಿ ನೀವು ಮೀಟ್ ಆಗಿದ್ದೇ ಲೇಟಾಗಿ ನಿಮ್ಮ ಜೀವನದಲ್ಲಿ. ಎಷ್ಟೊಂದು ಸತಿ ಅವರು ಇದನ್ನು ಬೇಡ ಸ್ಟಾಪ್ ಮಾಡೋಣ ಅಂದಾಗ you will give motivation. ಇಲ್ಲ, ಈ ಸತಿ ನಮ್ಮಿಂದ ಇದನ್ನು ನಿಭಾಯಿಸೋಕ್ಕಾಗ್ತಿಲ್ಲ, ಸ್ವಲ್ಪ ಟೈಮ್ ಕೊಡೋಣ, ಸ್ವಲ್ಪ ದಿನ ಇಬ್ಬರು ದೂರ ಇರೋಣ, ಆಮೇಲೆ ಡಿಸೈಡ್ ಮಾಡೋಣ ಅಂತೆಲ್ಲ ಹಂಗೆ ಹೇಳಿ ಮಾರನೇ ದಿನ ಫೋನ್ ಮಾಡುವಂಥ ವ್ಯಕ್ತಿನೇ ನೀವು. ಆ ನಿಮ್ಮ ಪರ್ಸನ್ ಅವರು ನಿಮ್ಮ ಚಲನವಲನ ಅಂದರೆ ನಿಮ್ಮನ್ನು ಅಬ್ಸರ್ವ್ ಮಾಡುವಂಥದ್ದು ಜಾಸ್ತಿ. ನೀವು ಆನ್ಲೈನ್ ಇದ್ದೀರಾ, ನಿಮ್ಮ ಫ್ರೆಂಡ್ ಸರ್ಕಲ್ ಹೇಗಿದೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ನೀವೇನು ಮಾತಾಡ್ತೀರಾ, ನಿಮ್ಮ ಬಿಹೇವಿಯರಲ್ಲಿ ಏನಾರ ಚೇಂಜ್ ಆಗಿದೆಯಾ, ಮೈನ್ಯೂಟ್ ಅಬ್ಸರ್ವೇಷನ್ ಅವರು ಮಾಡ್ತಾರೆ. ಮೈಟ್ ಬಿ ಅವರಿಗೆ ನಿಮ್ಮನ್ನು ಬಿಟ್ಟು ನಿಮ್ಮ ವಿಷಯ ಬೇರೆಯವರಿಂದ ಕೇಳಿದಾಗ ಕೆಟ್ಟ ಕೋಪ ಬರುವಂಥದ್ದಿದೆ, ವಾದ ಮಾಡುವಂಥದ್ದಿದೆ. ಪದೇ ಪದೇ ಅವ್ರು ಹೇಳುವಂಥದ್ದು, ನೀನು ಬದಲಾಗಿದ್ಯಾ, ನೀನು ನನ್ನ ಹತ್ರ ಏನೂ ಹೇಳ್ಕೊತಾ ಇಲ್ಲ ಅಂತ. ನಿಮ್ಗನ್ಸಿರತ್ತೆ ಅವ್ರ ಹತ್ರ ಹೇಳ್ಕೊಂಡ್ರೆ ನನಗೆ ಬೈತಾರೆ ಅಥವಾ ಬೇಜಾರಾಗತ್ತೆ ಅಂತ. ಆ್ಯಂಡ್ ಈ ಪ್ರೀತಿಯಲ್ಲಿ ಕಲರ್ಫುಲ್ ಎನರ್ಜೀಸ್ ಇದೆ, ಲವ್ ಆ್ಯಂಡ್ ಕೇರಿಂಗ್ ಎನರ್ಜೀಸ್ ಇದೆ. ಬಹಳನೇ ಪ್ಯಾಷನೇಟಾಗಿ ಅವರು ನಿಮ್ಮನ್ನು ಅವ್ರ ಲೈಫಲ್ಲಿ ಪ್ರೀತಿಯಿಂದ ಗೌರವಿಸ್ತಾರೆ. ಅವರಿಗೆ ಎಷ್ಟು ರೆಸ್ಪೆಕ್ಟ್ ಸಮಾಜದಲ್ಲಿ ಇದೆಯೋ ನಿಮಗೂ ಅಷ್ಟೇ ರೆಸ್ಪೆಕ್ಟ್ ಇರಬೇಕು ಅನ್ನೋದು ಅವರ ಕಣ್ಣಲ್ಲಿ ಕಾಣುತ್ತೆ. ಎಸ್, ಅವರು ನಿಮಗೆ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ಪ್ರೀತಿ ಮಾಡ್ತಾರೆ, ನಿಮ್ಮನ್ನು ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ತಾರೆ.
ನಿಮಗೆ ಇಷ್ಟ ಆಗದಿರುವಂಥ ವಿಷಯಗಳು ಅವರಿಗೂ ಇಷ್ಟ ಆಗೋದಿಲ್ಲ ಆ್ಯಂಡ್ ಅವರು ಅದನ್ನು ಮಾಡೋದಕ್ಕೂ ಇಷ್ಟಪಡೋದಿಲ್ಲ. ಕೆಲವೊಂದು ಸರ್ತಿ ಅವ್ರು ಶೇರ್ ಮಾಡಿರ್ತಾರೆ, ನೋಡು ನನಗೆ ಈ ಥರ ಇಷ್ಟ ಇಲ್ಲ ಅಂದರೂ ಅವರಿಗೋಸ್ಕರ ನಾನು ಸಾರಿ ಕೇಳಿದೆ, ನಿನಗೋಸ್ಕರ ನಾನು ಈ ಕೆಲಸ ಒಪ್ಕೊಂಡೆ ಅಂತ ಶೇರ್ ಮಾಡಿದ್ದು ಇದೆ. ಸೊ ಇಷ್ಟೆಲ್ಲ ಮಾಡುವಂಥ ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನು ಲವಬಲ್, ಕೇರಬಲ್, ಕೇರಿಂಗ್, ಲವಿಂಗ್ ಎನರ್ಜೀಸಲ್ಲಿ ಲೈಫ್ ಲಾಂಗ್ ನಿಮ್ಮ ಜೊತೆಗಿರ್ತಾರೆ ಅಂತಲೇ ಹೇಳಬಹುದು. ಆ್ಯಂಡ್ ಆಲ್ the time ಅವ್ರು ನಿಮ್ಮನ್ನು ಮೀಟ್ ಆದಾಗ ತುಂಬ ಕ್ಯೂರಿಯಸ್ ಆಗಿರ್ತಾರೆ ಆ್ಯಂಡ್ ನಿಮ್ಮ ಹತ್ರ ಹೊಸ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ, ಅವ್ರ ಹತ್ರ ಇರುವಂತಹ ಪೇಯ್ನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತಾರೆ. This is it energies. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ರೀಡಿಂಗ್ಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.